Hello hi friends, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆ 10:30, 9, 10:30, 11 ಗಂಟೆ ಆಗಕ್ಕೆ ಬಂದಿದೆ. ತಿಂಡಿ ಎಲ್ಲ ಮಾಡಿದ್ದಾಯಿತು, ತಿಂದರು ಮಕ್ಕಳೆಲ್ಲ ತಿಂದರು. ಇವತ್ತು ನನ್ನ ಮಗ ಒಂದು ವಾರದಿಂದ ಬ್ಯಾಟ್ ಬೇಕು ಬ್ಯಾಟ್ ಬೇಕು ಅಂತ ಅಂತಿದ್ದಾನೆ. ಅದಕ್ಕೆ ಅವನಿಗೆ ಬ್ಯಾಟ್ ತರೋಣ ಅಂತ ಸ್ವಲ್ಪ ಆಚೆ ಹೋಗ್ತಿದ್ವಿ. ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವಾಗ ನಾವು ಹೋಗ್ತಿದ್ದೀವಿ. ನನ್ನ ಮಗ ಮತ್ತು ಮಗಳು ಅವ್ರ ಅಪ್ಪಾಜಿ ಎಲ್ಲ ಆಚೆ ಕಡೆ ಹೋಗ್ಬಿಟ್ಟು ನಿಂತಿದ್ದಾರೆ, ಕೆಳಗಡೆ ಹೋಗ್ಬಿಟ್ಟು. ನಾನು ಹೋಗಬೇಕು, ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ನಿಂತಿದ್ದಾರೆ. ಇವಾಗ ನಾನು ಕೀನ ಹಾಕ್ಕೊಂಡು ಹೋಗ್ತಿದ್ದೀನಿ, ಹೋಗ್ತೀನಿ ಇವಾಗ ಕೆಳಗಡೆ. ಏನೇನಾಗುತ್ತೆ ಅಲ್ಲಿ ಹೋಗಿದ್ದಾದಮೇಲೆ, ಯಾವ ಥರ ಬ್ಯಾಟ್ ತರ್ತೀವಿ ಅಂತ ಎಲ್ಲನೂ ತೋರಿಸ್ತೀನಿ ನಾನು ಈ ವಿಡಿಯೋದಲ್ಲಿ. ಎಲ್ಲರೂ ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಹೋಗ್ತಿದ್ದೀವಿ ನಾವು ಇವಾಗ ಬೈಕ್ ಮೇಲೇ ಹೋಗ್ತಿದ್ದೀವಿ. ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ ಹೋಗ್ತಿದ್ದೀವಿ. ಇಲ್ಲಿ ನಾವು ಇರೋದ್ರಿಂದ ಟೌನ್ಗೆ ಹೋಗಬೇಕು, ಅಂದರೆ ನಾವು ಇರೋ ಊರು ಹೊಸ ಊರು. ನಾವು ಅಲ್ಲಿಂದ ಟೌನ್ಗೆ ಹೋದರೆ ಅಲ್ಲಿ ಎಲ್ಲ ಥರ ಶಾಪ್ಗಳು ಇದ್ದಾವೆ, ಅದಕ್ಕೆ ಅಲ್ಲಿಗೆ ಹೋಗಿ ತರಬೇಕು ಅಂತ ಹೋಗ್ತಿದ್ವಿ. ನೋಡಿ ಬಂದ್ವಿ ನಾವು, ಹತ್ರನೇ ಇರೋದು. ಇಲ್ಲೆಲ್ಲ ಹೊಲ ಎಲ್ಲ ಎಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ನೋಡಿ ಸೈಡ್ಗೆ ಹೊಲಗಳು ಇನ್ನೂ ಹಾಗೆ ಇದ್ದಾವೆ. ಈ ಕಡೆ ಎಲ್ಲ ಮನೆಗಳಾಗಿದ್ದಾವೆ. ಈ ಕಡೆ ಇನ್ನೂ ಮಾರಿಲ್ಲ ಅನಿಸುತ್ತೆ ಅವ್ರು ಯಾರು. ಏನೋ ಹಾಕಿದ್ರು ಅಲ್ಲಿ ಬೆಳೆ ಏನೋ ಹಾಕಿದ್ರು, ಅಷ್ಟು ನೋಡೋಕೆ ಹೋಗಲಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಬಂದ್ವಿ ನಾವು. ರೋಡ್ಗಳು ತುಂಬ ಅಗಲ ಇಲ್ಲಿ, ಅಂದರೆ ಡಬಲ್ ರೋಡ್ ಕೂಡ ತುಂಬ ಅಗಲವಾಗಿದ್ದಾವೆ. ಇದು ಎಲ್ಲ ಇದು ಕ್ವಾರ್ಟರ್ಸ್ಗಳಿವೆಲ್ಲ, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು ಕ್ವಾರ್ಟರ್ಸ್ಗಳವು. ಈಗ ಬಂದ್ವಿ ನಾವು, ಇಲ್ಲೇ ಹತ್ರನೇ ಇದ್ದೀವಿ. ಆ ಮಾರ್ಟಿಗೆ ಬಂದರೆ ಎಲ್ಲನೂ ಸಿಗ್ತವೆ ಅಂತ ಇಲ್ಲಿಗೆ ಬಂದ್ವಿ. ಅಲ್ಲಿಗೆ ನೋಡಿ ಎಲ್ಲ ತೊಗೊಂಡು ಹೋಗ್ಬೇಕು ಇವಾಗ. ಇವಾಗಷ್ಟೇ ಬಂದ್ವಿ ನಾವಿಲ್ಲಿ. ಹಾಯ್ ಮಾಡಪ್ಪ, ಇಲ್ಲ ಹಾಯ್ ಮಾಡು. ಹಾಯ್. ಚಿಕ್ಕ ಮಕ್ಕಳ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿರೋದು ಸಿಗುತ್ತೆ ಇಲ್ಲಿ. ಎಲ್ಲ ಥರನೂ ಇದೆ, ಫ್ರಾಕು, ಟೀ ಶರ್ಟು ಮತ್ತು ಬಾಟಮ್ ಇಯರು ಎಲ್ಲನೂ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಕ್ಯೂಟ್ ಆಗಿದೆ ಅಂತ ಕಲರ್ ಕೂಡ.
ಎಲ್ಲ ಥರ ಸಿಗುತ್ತೆ. ಮತ್ತು ಬಟ್ಟೆ ಅಷ್ಟೇ ಅಲ್ಲ, ಕಿಚನ್ ಐಟಮ್ಸು ಮತ್ತು ದೊಡ್ಡವ್ರ ಡ್ರೆಸ್ಸು ಎಲ್ಲನೂ. ಇಲ್ಲಿ ನನ್ನ ಮಗಳು ನೋಡ್ತಿದ್ದಾಳೆ ಅವಳು. ನಾವು ಬ್ಯಾಟ್ ತಗೊಳಕ್ಕಂತ ಬಂದಿದ್ದೀವಿ, ನೋಡೋಣ ಎಲ್ಲಿ ಸಿಗುತ್ತೆ ಅಂತ ಮೇಲ್ಗಡೆ. ಇಲ್ಲಿ ಶೂಸ್ ಕಲೆಕ್ಷನ್ ಕೂಡ ಇದೆ. ಇಲ್ಲಿ ಎಲ್ಲ ಥರ ಶೂಸು ಸಿಗುತ್ತೆ, ನೋಡ್ಬೋದು. ಚಳಿಗೆ ಮನೇಲಿ ಹಾಕೊಳ್ಳೋ ಥರ. ಇಲ್ಲಿ ತಿಂಡಿ, ರಸ್ಕು, ಇಲ್ಲಿ ದೊಡ್ಡವ್ರ ಡ್ರೆಸ್ಸು, ಟಾಪ್ಸು, ಕುರ್ತೀಸ್ ಎಲ್ಲ ಕೂಡ ಇದೆ. ಅಲ್ಲಿ ಬಾಟಮ್ ವೇರ್ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ಲಿಪ್ಪರ್ ಎಲ್ಲ ಎಷ್ಟು ಚೆನ್ನಾಗಿದಾವಂತ. ಎಲ್ಲ ಕಲೆಕ್ಷನು ಇದೆ. ಬ್ಯಾಗ್ಸು ನೋಡಿ, ನೋಡ್ಬೋದು ಎಲ್ಲನೂ. ಇಲ್ಲಿ ಪರ್ಸ್ ಇದ್ದಾವೆ, ಸ್ಲಿಂಗ್ ಬ್ಯಾಗ್ಸು ನೋಡ್ಬೋದು ಫ್ರೆಂಡ್ಸ್. ಇದು ನಾನು ನೋಡ್ಬೋದು. ಇಲ್ಲಿ ನಮ್ಮ ಯಜಮಾನ್ರು ಟೀ ಶರ್ಟ್ ನೋಡ್ತಿದ್ದಾರೆ. ಚೆನ್ನಾಗಿದೆ ಟೀ ಶರ್ಟು 299ರಲ್ಲಿ. ಬೈ ಟೂ ತಗೊಂಡ್ರೆ 75% ಆಫ್ ಸಿಗುತ್ತಂತೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನೋಡಬೇಕು ತಗೊಳ್ಳೋದ ಅಂತ. ಇಲ್ಲಿ ಮಕ್ಕಳು ಕೂಡ ನೋಡ್ತಿದ್ದಾರೆ ಅವ್ರಿಗೆ ಏನೇನು ಬೇಕು ಅಂತ. ಇಲ್ಲಿ ನನ್ನ ಮಕ್ಕಳಿಬ್ಬರು ಕೂಡ ಮಿರರ್ ನೋಡಿಕೊಂಡು ಆಟ ಆಡ್ತಿದ್ದಾರೆ ಇಬ್ಬರು. ನೋಡ್ಬೋದು, ಇಲ್ಲೆಲ್ಲ ಚಿಕ್ಕ ಮಕ್ಕಳ ಆಟ ಸಾಮಾನೆಲ್ಲ ಇದಾವೆ ಇಲ್ಲಿ. ಇಲ್ಲಿ ಸ್ಟಡಿ ಟೇಬಲ್ ಇದೆ ಅವ್ರದ್ದು ನೋಡಿ. ಇದು ಸ್ಟಡಿ ಟೇಬಲ್ಲು, ಇದು ಕೂಡ ಸ್ಟಡಿ ಟೇಬಲ್ ಇರೋದು. ಇಲ್ಲಿ ಎಲ್ಲ ಥರ ಆಟ ಸಾಮಾನು ಇದಾವೆ ಅಲ್ಲಿ. ಚಿಕ್ಕ ಮಕ್ಕಳು ಯಾವ್ಯಾವ ಥರ ಆಟ ಆಡ್ತಾರೆ. ಇದು ಬೊಂಬೆ, ಎಲ್ಲ ಥರನೂ ಇದಾವೆ ಇಲ್ಲಿ. ನೀವೇ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಬುಕ್ಸು, ಜಾಮೆಟ್ರಿ ಬಾಕ್ಸು, ಈ ಕಡೆ ಬುಕ್ಸ್ ಇದೆ ಮತ್ತು ಈ ಕಡೆ ಜಾಮೆಟ್ರಿ ಬಾಕ್ಸ್ ಇದಾವೆ ಅವಕ್ಕೆಲ್ಲ. ಇಲ್ಲಿ ಟೇಬಲ್ ಮೇಲೆ ಇಡ್ತೀವಲ್ಲ ಪೆನ್ನೆಲ್ಲ ಹಾಕೋಕ್ಕೆ ಆ ಥರ. ಸೊ ಇದು ಮತ್ತು ಇಲ್ಲಿ ಎಲ್ಲ ಬ್ಯಾಗ್ಸು ಎಲ್ಲ ಇದ್ದಾವೆ. ಎಲ್ಲ ಥರ ಸಿಗುತ್ತೆ. ಒನ್ ಟೈಮ್ ಇಲ್ಲಿ ಬಂದರೆ ಎಲ್ಲನೂ ತೊಗೊಂಡು ಹೋಗ್ಬಿಡ್ಬೋದು. ನೋಡ್ಬೋದು ನೀವೇ ಫ್ರೆಂಡ್ಸ್. ಇಲ್ಲಿ ನಾನ್ ಸ್ಟಿಕ್ ಪ್ಯಾನ್ಸು, ದೋಸೆ ತವ ಮತ್ತು ನಾನ್ ಸ್ಟಿಕ್ ಪ್ಯಾನು, ಇಲ್ಲಿ ಎಲೆಕ್ಟ್ರಿಕ್ ಕುಕ್ಕರು ಮತ್ತು ಇಲ್ಲಿ ಕುಕ್ಕರ್ಗಳಿದ್ದಾವೆ. ಎಲ್ಲ ಥರನೂ ಇದೆ ಇಲ್ಲಿ. ಮತ್ತು ಇಲ್ಲಿ ಐರನ್ ಬಾಕ್ಸು ಇದ್ದಾವೆ. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಥರ ಕರ್ಟನ್ಸು, ಇಲ್ಲಿ ಪಿಲ್ಲೋಗಳು ಮತ್ತು ಎಲ್ಲ ಇದ್ದಾವೆ ಇಲ್ಲಿ. ಬೆಡ್ಶೀಟ್ಸು, ಬಾಟಲ್ಗಳು, ಸ್ಟೋರೇಜ್ ಕಂಟೈನರ್ ಕೂಡ ಇದೆ. ನೀವು ನೋಡ್ಬೋದು ಎಲ್ಲ. ಇಲ್ಲಿ ಮಗ್ಸು, ಬಕೆಟ್ ಇದೆ. ಅಂದರೆ ಬಾತ್ರೂಮ್ಗೆ, ಕಿಚನ್ಗೆ ಎಲ್ಲ ಏನೇನು ಬೇಕು ಎಲ್ಲನೂ ಇಲ್ಲಿದ್ದಾವೆ ನೋಡಿ. ದೊಡ್ಡ ದೊಡ್ಡ ಸ್ಟೋರೇಜ್ಗಳು, ಕಂಟೈನರ್ಸು, ಇಲ್ಲಿ ರ್ಯಾಕು ಮತ್ತು ಸ್ಟೂಲ್ಗಳು. ಅಂದರೆ ಒನ್ ಟೈಮ್ ಇಲ್ಲಿ ಬಂದರೆ ಎಲ್ಲ ಥರ ಮನೆ ಐಟಮ್ನು ತಗೊಂಡು ಹೋಗ್ಬೋದು ನೋಡಿ. ಹೋಮ್ ಡೆಕೋರೇಷನ್ಗೆ ಇಲ್ಲಿ ಟವಲ್ಗಳು, ಆರ್ಟಿಫಿಷಿಯಲ್ ಫ್ಲವರ್ ಪಾಟು ಎಲ್ಲ ತುಂಬ ಚೆನ್ನಾಗಿದ್ದಾವೆ ಇಲ್ಲಿ, ನೋಡ್ಬೋದು ನೀವೇ. ಇಲ್ಲಿ ಚಿಕ್ಕ ಚಿಕ್ಕ ಕಡಾಯಿಗಳು ನೋಡಿ, ನಾನ್ ಸ್ಟಿಕ್ ಕಡಾಯಿಗಳು ಚಿಕ್ಕ ಚಿಕ್ಕದು ಎಲ್ಲ. ಇದೆಲ್ಲಾನು ಗರ್ಲ್ಸ್ ಕಲೆಕ್ಷನ್ನೇ ಇರೋದು. Bottom wear, kurtas, round Anarkali dresses ತುಂಬ ಚೆನ್ನಾಗಿದ್ದಾವೆ, ನೋಡ್ಬೋದು ನೀವೇ. ಎಲ್ಲ ಥರನೂ ಸಿಗುತ್ತೆ ಇಲ್ಲಿ. ಕಿಚನ್ ಐಟಮ್ಸು, ಮಕ್ಕಳ ಐಟಮ್ಸು ಎಲ್ಲನೂ ಒಂದು ಟೈಮ್ ಬಂದರೆ ಎಲ್ಲನೂ ತೊಗೊಂಡು ಹೋಗ್ಬಿಡ್ಬೋದು. ಏನೇನೆಲ್ಲ ತಂದೆ ಅಂತ ತೋರಿಸ್ತೀನಿ. ಇವಾಗಷ್ಟೇ ಬಂದ್ವಿ ನಾವು. ಬಂದು ಮಕ್ಕಳು ಆಟ ಆಡ್ತಿದ್ದಾರೆ. ಇವಾಗ ನಾನು ಎಲ್ಲಿಗೆ ಹೋಗಿದ್ದೆ, ಏನೇನೆಲ್ಲ ತಂದೆ ಅಂತ ತೋರಿಸ್ತೀನಿ. ಇದು ನನ್ನ ಮಗನಿಗೆ ಒಂದು ಬ್ಯಾಟ್, ಇದಕ್ಕೋಸ್ಕರ ಅಂತಲೇ ಹೋಗಿದ್ವಿ. ಹೋಗಿ ಒಂದು 4 ಸಾಮಾನು ತೊಗೊಂಡು ಬರೋ ಥರ ಆಯಿತು. ಇದು ನನ್ನ ಮಗನಿಗೆ ಅಂತ ಒಂದು ಬ್ಯಾಟ್ ತಂದಿದ್ದೀವಿ. ಅವನೇ ಚೂಸ್ ಮಾಡಿ ತೊಗೊಂಡಿರೋದು ಇದು ಒಂದು ಬ್ಯಾಟು. ಮತ್ತು ಇಬ್ಬರಿಗೂ ಆಟ ಆಡೋಕ್ಕೆ ಅಂತ ಇದು ಏನು ಜೋಡಿಸ್ತಾರಲ್ಲ ಫ್ರೆಂಡ್ಸ್, ಟ್ರೈನ್ ಥರ ಅದು ನೋಡಿ, ಈ ಥರ ಇದೆ, ಪಝಲ್ ಥರ. ಇದೊಂದು ತಂದಿದ್ದೀವಿ. ಬ್ಲಾಕ್ಸು, ಜಾಯ್ ಬ್ಲಾಕ್ಸು, ಅವ್ರು ಆಟ ಆಡೋಕ್ಕೆ ಅಂತ ಇದನ್ನು ಅವರೇ ಚೂಸ್ ಮಾಡಿ ತೊಗೊಂಡಿರೋದು. ಇಬ್ಬರಿಗೂ ಆಗುತ್ತೆ ಅಂತ ತಂದಿರೋದು ಇದು. ಇಬ್ಬರಿಗೂ ಕೂಡ ಚೆನ್ನಾಗಿದೆ. ಇದಕ್ಕೆ ಎಷ್ಟಂದರೆ 199 ಕೊಟ್ವಿ ನಾವು. 499 ಇದು ಆಫರ್ ಆಗಿಬಿಟ್ಟು 199 ಕೊಟ್ಟು ತಂದಿರೋದು ಇದೊಂದು. ಮತ್ತು ಈ ಬ್ಯಾಟ್ಗೆ 99 ಅಷ್ಟೇ, 100 99. ಮತ್ತು ನಮ್ಮ ಯಜಮಾನ್ರು ಎರಡು ಟೀ ಶರ್ಟ್ ತೊಗೊಂಡ್ರು ಅವ್ರಿಗೆ ಅಂತ. ಸೈಜೆಲ್ಲ ನೋಡಿಬಿಟ್ಟು ಅಲ್ಲೇ ಚೂಸ್ ಮಾಡಿ ತೊಗೊಂಡ್ರು ನೋಡಿ.
ಇದೊಂದು ಟೀ ಶರ್ಟು ಕಲರ್ ಚೆನ್ನಾಗಿದೆ, ಪರ್ಪಲ್ ಕಲರು, ಮತ್ತು ತುಂಬ ಸಾಫ್ಟ್ ಆಗಿದೆ ಬಟ್ಟೆ ಕೂಡ, ತುಂಬಾ ಸ್ಮೂತಾಗಿ ಸಾಫ್ಟ್ ಆಗಿದೆ. ಇದಕ್ಕೆ ಎಷ್ಟು ಅಂದರೆ ಇದಕ್ಕೂ ಕೂಡ 199, 199. ಇದು ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿದೆ ಬಟ್ಟೆ ಕೂಡ. ಮತ್ತು ಇದೊಂದು ಅಲ್ಲೇ ತೋರಿಸಿದ್ನಲ್ಲ ನಾನು, ಅದು ಟಿ ಶರ್ಟು. ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯ್ತು ಇದು. ಇದೊಂದು ತೊಗೊಂಡ್ರು. ಇದಕ್ಕೆ ಬಂದುಬಿಟ್ಟು 299. ಇದು ಕೂಡ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಬಟ್ಟೆ ಇದು ಕೂಡ. ಮತ್ತು ವೈಟು ಸ್ವಲ್ಪ ಲೈಟಾಗಿ ಬ್ರೌನ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಇದು ಬ್ರೌನ ಗ್ರೇನ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಇದೊಂದು, ಈ ಟಿ ಶರ್ಟ್ ತುಂಬ ಇಷ್ಟ ಆಯ್ತು ನನಗೆ. ಮತ್ತು ಒಂದು ಪಾಕೆಟ್ ಮ್ಯಾಗಿ ತೊಗೊಂಡೆ ನಾನು. ಇದೊಂದು ತೊಗೊಂಡೆ ಮ್ಯಾಗಿ. ನೋಡೋಣ ಮಕ್ಕಳಿಗೆ, ನನ್ನ ಮಗನಿಗೆ ಲಂಚ್ ಬಾಕ್ಸ್ಗೆ ಸ್ಯಾಟರ್ಡೆ ಆಗುತ್ತೆ ಅಂತ ತೊಗೊಂಡಿದ್ದೆ. ಮತ್ತು ಒಂದು ಮ್ಯಾಟ್ ತಂದೆ, ಇದು ಡೋರ್ ಇಲ್ಲಿ ಹಾಕೋಕ್ಕೆ ಅಂತ, ಹೊರಗಡೆ ಹಾಕೋಕ್ಕೆ ಅಂತ ಒಂದು ಮ್ಯಾಟ್ ತಂದೆ. ಈ ಮ್ಯಾಟು ಇದ್ರದ್ದು ಕೂಡ ಕಲರ್ ತುಂಬ ಇಷ್ಟ ಆಯ್ತು ನನಗೆ, ತುಂಬ ಸಾಫ್ಟ್ ಆಗಿದೆ, ನೋಡ್ಬೋದು. ಮತ್ತು ಇದು ಕೆಳಗಡೆ ಜಾರಲ್ಲ, ಇಲ್ಲಿ ಟೈಲ್ಸ್ ಇರೋದ್ರಿಂದ ಜಾರಲ್ಲ, ಹಿಂಗೆ ಹಾಕಿದ್ರೆ ಜಾರ್ ಹೋಗಲ್ಲ. ಅದು ತುಂಬ ಜಾರುತ್ತೆ ಫ್ರೆಂಡ್ಸ್ ಹಳೇದಿರೋದು, ಅದರಿಂದ ಮಕ್ಕಳು ಜಾರ್ ಬಿಟ್ಟು ಬಿದ್ದುಬಿಡ್ತಾರೆ ಓಡೋಡ್ ಬಂದರೆ. ಅದಕ್ಕೆ ಈ ಮ್ಯಾಟ್ನ ತೊಗೊಂಡು ಬಂದೆ ನಾನು. ಇದು ಕೂಡ ತುಂಬ ಚೆನ್ನಾಗಿದೆ, ನೋಡೋಕೆ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಒಂದು ಚಾಕೋಪಿನ ತಂದೆ ತಿನ್ನೋಕ್ಕೆ, ಬಿಸ್ಕೆಟ್ಸು ಚಾಕೋಪಿ. ಇದು ಫುಲ್ಲು ಬಾಕ್ಸೇ ಎತ್ಕೊಂಡು ಬಂದ್ವಿ ನಾವು, ನೋಡ್ಬೋದು ನೀವು. ಇದಕ್ಕೆ ಎಷ್ಟು ರೇಟ್ ಅಂದರೆ 170. ಇದಕ್ಕೆ 170 ಕೊಟ್ವಿ. ಇರುತ್ತೆ ಇದರಲ್ಲಿ ಎಷ್ಟು ಪೀಸ್ ಇರುತ್ತೆ ಅಂದರೆ 14 ಪೀಸ್ ಇರುತ್ತೆ ಅನಿಸುತ್ತೆ. 170 ಕೊಟ್ವಿ. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆಯಿತು ಫ್ರೆಂಡ್ಸ್, ಒಂದು ಬ್ಯಾಟ್ ತರೋದಕ್ಕೆ ಹೋಗಿ ಇಷ್ಟೆಲ್ಲ ಸಾಮಾನು ತಂದ್ವಿ. ಮ್ಯಾಟ್ ತುಂಬ ಇಷ್ಟ ಆಯ್ತು ನನಗೆ ಇದರಲ್ಲಿ, ಮ್ಯಾಟ್ ಕಲರು ಎಲ್ಲ ತುಂಬ ಇಷ್ಟ ಆಯಿತು, ಅದಕ್ಕೆ ಮ್ಯಾಟ್ ಅಂತಂದೆ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ಹೊಸದಾಗಿ ನೋಡೋರಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.